ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕರೆಂಟಿನವರಿಗೆ 4, 5, 6 ಗಂಟೆಗೆ ನಾವು ಕರೆಂಟ್ ಉಳಿದೇವೆ ಅಂದ್ರೆ ಬಿಲ್ ಕೊಡ್ತೀವಿ. ಆದ್ರೆ ಸೂರ್ಯದೇವರು ಇಷ್ಟು ಸೆಟ್ ಮಾಡಿದ್ರು ನಾವು ಏನು ಬಿಲ್ ಕೊಡೋದಂತ ದೂರ ಇತ್ತು. ಅಟ್ಲೀಸ್ಟ್ ನಾವು ಏನ್ ಮಾಡೋದಿಲ್ಲ, thanks ಅಂತಲೂ ಹೇಳೋದಿಲ್ಲ, ಧನ್ಯವಾದ ಅಂತಲೂ ಸಹ ನಾವೇನ್ ಮಾಡಲ್ಲ, ಹೇಳೋದಿಲ್ಲ. ಇದು ಸರಿ ಅನ್ನಿಸ್ತದ ನಮ್ಮೆಲ್ಲರಿಗೂ? ಸರಿ ಅನ್ನಿಸ್ತದ? ಏನ್ ಮಾಡೋದು? ಸೂರ್ಯದೇವರೇ, ನೀವು ಇಷ್ಟೊಂದು ನಮಗೆ ಸಹಾಯ ಮಾಡ್ತಾ ಇದ್ರಿ, ಇಷ್ಟೊಂದು ನಮಗೆ ಉಪಕಾರ ತೋರಿಸ್ತಾ ಇದ್ರಿ, ನಿಮಗೆ ಅನಂತ ಧನ್ಯವಾದಗಳು ಅಂತ ಹೇಳಿ ಅಟ್ಲೀಸ್ಟ್ ನಾವು ಒಂದು ಧನ್ಯವಾದವಾದ್ರೂ ನಾವು ಹೇಳ್ಬೇಕಾಗಬಾರ್ದು? ನೀವೇ ಹೇಳಿ, ಹೌದಲ್ಲ? ಅದರ ಸಲುವಾಗಿ, ಅದನ್ನು ತಿಳಿಸಿಕೊಡುವ ಸಲುವಾಗಿ ನಾನು ಇವತ್ತು ಇಲ್ಲಿಗೆ ಬಂದಿದ್ದೇನೆ. ನಮ್ಮ ಟ್ರಸ್ಟ್ ವತಿಯಿಂದ ಸೂರ್ಯ ಭಕ್ತಿ ವಿಜ್ಞಾನ ಎನ್ನುವಂಥ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿಕೊಂಡಿದ್ದೇವೆ. ಸೂರ್ಯದೇವರಿಂದ ನಮಗೆ ಏನೇನು ಲಾಭಗಳಿವೆ? ನಾನು ಆಫೀಸ್ನಲ್ಲಿ ಕೆಲಸ ಮಾಡ್ತೇನೆ. ನನಗಿಂತಲೂ ಕಡಿಮೆ ವಯಸ್ಸಿನವರಿಗೆ ಚಸ್ಮಾ ಬಂದಿವೆ, ಆದರೆ ನನಗಿನ್ನೂ ಚಸ್ಮಾ ಬಂದಿಲ್ಲ. ನಾ ಎಷ್ಟು 20-25 ವರ್ಷ ಹಿಡಿದು ಸೂರ್ಯದೇವರ ಒಂದು ಆರಾಧನೆ ಮಾಡ್ತಾ ಇದ್ದೇನೆ. ಆಯ್ತಾ? ಇನ್ನೂವರೆಗೂ ನನಗೆ ಕಣ್ಣಿಗೆ ಚಸ್ಮಾ, ಕಣ್ಣಿನ ಶಕ್ತಿ ಏನಾಗ್ತದೆ? ಜಾಸ್ತಿ ಆಗ್ತದೆ. ಏನಾಗ್ತದೆ? ಜಾಸ್ತಿ ಆಗ್ತದೆ. ನಮ್ಮ ಸೂರ್ಯದೇವರನ್ನು ಇಲ್ಲಿ ಧ್ಯಾನ ಮಾಡುವುದರ ಮೂಲಕ ಸೂರ್ಯದೇವರನ್ನು ಯಾರು ಧ್ಯಾನ ಮಾಡ್ತಾರೆ, ಸೂರ್ಯದೇವರಿಗೆ ಯಾರು ಭಕ್ತಿಯಿಂದ ನಡ್ಕೋತಾರೆ, ಸೂರ್ಯದೇವರಿಗೆ ದಿನಾಲು ಯಾರು ಅರ್ಘ್ಯ ನೀಡ್ತಾರೆ, ಅವ್ರ ಬುದ್ಧಿಶಕ್ತಿ ವೈಬ್ರೆಂಟ್ ಆಗ್ತದೆ, ವಿಶಾಲವಾಗ್ತದೆ, ಬಹಳಷ್ಟು ಕುಶಾಗ್ರಮತಿಗಳಾಗ್ತಾರೆ, ಬಹಳ ಬುದ್ಧಿಶಾಲಿಗಳಾಗ್ತಾರೆ. ಯಾರು? ಸೂರ್ಯದೇವರನ್ನು. ಸೂರ್ಯದೇವರಂದ್ರೆ ಬುದ್ಧಿಯ ದೇವರು. ನಿಮ್ಮ ಜೀವನದಲ್ಲಿ ನೀವು ಬಿಡೋದಿಲ್ಲ. ಏನು ವಿಷಯ ಅಂದ್ರೆ, ಯಾರು ಸೂರ್ಯದೇವರಿಗೆ ತಮ್ಮ ಮಂತ್ರೋಚ್ಚಾರದ ಮೂಲಕ ಜಲ ಸಮರ್ಪಣೆ ಮಾಡ್ತಾರೆ, ಅವರು ಜೀವನದಲ್ಲಿ ಎಂದಿಗೂ ಉಪವಾಸ ಇರೋದಿಲ್ಲ. ಒಂದು ಉದಾಹರಣೆ ಕೊಡ್ತೀನಿ. ಶಕ್ತಿಯನ್ನು ಸೃಷ್ಟಿಸಲಿಕ್ಕೆ ಸಾಧ್ಯ ಇಲ್ಲ, ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಏನ್ ಮಾಡ್ಬೋದು? ಪರಿವರ್ತನೆ ಮಾಡ್ಬೋದು. ಸೂರ್ಯದೇವರಿಗೆ ಇಲ್ಲಿ ಜಲ ಸಮರ್ಪಣೆ ಮಾಡಿದೆ ಅಂತ ತಿಳ್ಕೊಂಡು ನೀರು ಇಲ್ಲೇ ಆಗುತ್ತದೇನು? ಶಬಾಷ್, ಯಾರು ಎದ್ದು ನಿಂತಾಡ್ರಿ? ಶಬಾಷ್, ಏನಾಗ್ತದೆ? ಆವಿ ಅಂದ್ರೆ ನೀರಿದ್ದಿದ್ದು ಏನಾಗ್ತದೆ? ಆವಿಯಾಗಿ ಮೇಲ್ ಹೋಗ್ತದೆ. ಮೇಲ್ ಹೋಗಿ ಏನಾಗ್ತದೆ? ಮೋಡ ಆಗ್ತದೆ. ಏನಾಗ್ತದೆ? ಮೋಡ ಆದ್ಮೇಲೆ ಮತ್ತದೇ ಮೋಡನೇ ಏನಾಗ್ತದೆ? ಮಳೆಯಾಗಿ ಬರ್ತದೆ. ಆ ಮಳೆಲಿಂತ ಏನಾಗ್ತದೆ? ಆ ಮಳೆಲಿಂತ ಏನಾಗ್ತದೆ? ಬೆಳೆ ಬೆಳೀತವೆ. ಏನ್ ಬೆಳೀತವೆ?
ಹೌದಿಲ್ಲ? ಎಷ್ಟು ವೈಜ್ಞಾನಿಕ ಅನಿಸ್ತದೆ ಅಲ್ಲ ನಿಮಗೆ? ಆ ಕಾರಣದಿಂದ ಯಾರು ದಿನಾಲು ಪ್ರತಿನಿತ್ಯ ಸೂರ್ಯದೇವರಿಗೆ ಜಲ ಸಮರ್ಪಣೆ ಮಾಡ್ತಾರೆ, ಅವರು ತಮ್ಮ ಜೀವನದಲ್ಲಿ ಎಂದಿಗೂ ಸಹ ಉಪವಾಸ ಇರೋದಿಲ್ಲ. ಇದು ಅದರ ಅರ್ಥ ಇದೆ. ಇದು ವೈಜ್ಞಾನಿಕವಾಗಿ ನಾವು ಕಂಡುಕೊಂಡಿದ್ದೀವಿ. ಎಂದಿಗೂ ಬೇರೆಯವ್ರ ಮನೆ ಹೊಡೆದು ಕಳ್ಳತನ ಮಾಡಿ, ಮೋಸ ಮಾಡಿ, ವಂಚನೆ ಮಾಡಿ ದುಡ್ಡು ಗಳಿಸುವಂತ ಪರಿಸ್ಥಿತಿ ಆತನಿಗೆ ಎಂದಿಗೂ ಬರುವುದಿಲ್ಲ. ನ್ಯಾಯವಾದ ಮಾರ್ಗದಲ್ಲಿ ದುಡಿದು ತಿಂತಾನೆ. ಅಂತ ವ್ಯಕ್ತಿಗಳು ಯಾರಾಗ್ತಾರೆ? ಯಾರು ಸೂರ್ಯದೇವರನ್ನು ಪ್ರತಿನಿತ್ಯ ಯಾರು ಮಾಡ್ತಾರೆ? ಜಲ ಸಮರ್ಪಣೆ ಮಾಡ್ತಾರೆ. ಅವರಿಗೆ ಅಂತ ಶಕ್ತಿ ಸೂರ್ಯದೇವರು ಕೊಡ್ತಾರೆ. ತಿಳಿತಾ? ಇದಕ್ಕೆ ನಾನು ಹೇಳಿದ ಯಾವ ರೀತಿ ಅನ್ನೋದು ಹೇಳಿದೆ, ಗೊತ್ತಾಯ್ತಾ? ನೀರ ಜಲ ಸಮರ್ಪಣೆ ಮಾಡಿದ್ರೆ ಏನಾಗ್ತದೆ? ಆವಿ ಆದ್ಮೇಲೆ, ಮೋಡ ಆದ್ಮೇಲೆ, ಮಳೆಯಿಂದ ಬೆಳೆ, ಮತ್ತೆ ನಾವು ಕೊಟ್ಟಂತ ಮಳೆ, ಆ ಶಕ್ತಿ ನಮ್ಮನ್ನೇ ಹುಡ್ಕೊಂಡು ಬರ್ತದೆ. ಏನ್ ಮಾಡ್ತದೆ? ನಮ್ಮನ್ನೇ ಹುಡ್ಕೊಂಡು ಬರ್ತದೆ. ಆದ್ರಿಂದ ಯಾರು ಉಪವಾಸದಿಂದ ಇರುವಂತ ಅವಶ್ಯಕತೆ ಬರೋದಿಲ್ಲ. ಯಾರಿಗೂ ಏನು ದುಡಿಯುವಂತ ಏನು ಕೆಲಸಕ್ಕಾಗಿ ಅಲಿಯುವಂತ ಅವಶ್ಯಕತೆ ಬರೋ ಕೆಲಸ ನಿಮ್ಮನ್ನು ಹುಡ್ಕೊಂಡು ಬರ್ತದೆ. ತಿಳಿತಾ? ಆದ್ರಿಂದ ಇದು ಒಂದು ವಿಜ್ಞಾನ ಇದೆ, ಇದು ಮೂಢನಂಬಿಕೆ ಅಲ್ಲ. ಸೂರ್ಯದೇವರು ಇವತ್ತು ಏನು ಇಸ್ಲಾಂನಲ್ಲಿ ಹೇಳ್ತಾರೆ, ಖುದಾ ನೂರ್ ಹೈ ಅಂತಾರೆ. ಏನಂತಾರೆ? ನೂರ್ ಅಂದ್ರೆ ಏನು? ಬೆಳಕು. ಏನು? ಇಂಗ್ಲಿಷ್ನಲ್ಲಿ ಹೇಳ್ತಾರೆ, God is light ಅಂತಾರೆ. ಏನಂತಾರೆ? ನಮ್ಮ ಹಿಂದೂಗಳಲ್ಲಿ ಸಹ ನಾವೇನ್ ಹೇಳ್ತೀವಿ? ಜ್ಯೋತಿ ಸ್ವರೂಪ ಭಗವಂತ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಜ್ಯೋತಿ ಸ್ವರೂಪ. ಅಂತಹ ಒಂದು ಶಕ್ತಿಯ ಖನಿಜನ ಯಾರಾಗಿದ್ದಾರೆ? ಸೂರ್ಯದೇವರಿದ್ದಾರೆ. ನಮ್ಮ ಭೂಮಿಯಲ್ಲಿ ಎಷ್ಟು ಶಕ್ತಿ ಇದೆ, ಅಷ್ಟು 90% ಶಕ್ತಿ ಎಲ್ಲಿಂದ ಬರ್ತದೆ ಗೊತ್ತಿದೆ? ತಿಳಿತಲ್ಲ? ಸೂರ್ಯದೇವರು ಇಲ್ಲಾಂದ್ರೆ ನಾನು ನಿಮ್ಮನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನೀವು ನನ್ನನ್ನು ಇಲ್ಲಾಂದ್ರೆ ನೀವು ನಾವು ನಡ್ಕೋತ ಮುಂಜಾನೆ ಹೆಂಗ್ ಇರ್ತಿದ್ದೇವೆ, ಅದೇ ರೀತಿ ಚಳಿಯಿಂದಲೇ ಇರ್ಬೇಕಾಗ್ತಿತ್ತು. ಸೂರ್ಯದೇವರು ಇಲ್ಲದಿದ್ದರೆ ರಾತ್ರಿ ಹೆಂಗಿತ್ತು ಅದೇ ಪರಿಸ್ಥಿತಿ ಈಗಲೂ ಇರ್ತಿತ್ತು. ಸೂರ್ಯದೇವರು ಇಲ್ಲದಿದ್ರೆ ಹಸಿರು ಏನ್ ಕಾಣ್ತಾ ಇದೆ, ಅದು ಹಸಿರು ಇರ್ತಿತ್ತ? ಸೂರ್ಯದೇವರು ಇಲ್ಲದಿದ್ರೆ ಈ ಜಗತ್ತೇ ಇರ್ತಾ ಇರಲಿಲ್ಲ, ಭೂಮಿನೂ ತಿರುಗ್ತಾ ಇರಲಿಲ್ಲ. ತಿಳಿತಾ? ಅಷ್ಟೊಂದು ಕೃಪೆ ನಮ್ಮ ಚರ್ಮ ರೋಗಗಳು ಬರ್ತವೆ. ನಾವು ಡಿ ವಿಟಮಿನ್ ಕಮ್ಮಿ ಇತ್ತಂದ್ರೆ ಡಾಕ್ಟರ್ ಬಂದು ಏನ್ ಹೇಳ್ತಾರೆ? ಡಿ ವಿಟಮಿನ್ ಗೋಲಿ ಬರ್ತಾವೆ, ನೀವು ಮೆಡಿಕಲ್ಗೆ ಹೋಗ್ತೀರಿ, ಮೆಡಿಕಲ್ ರೊಕ್ಕ ಕೊಟ್ಟು ತೊಗೊಂಡ್ ಬರ್ತೀರಿ. ಏನ್ ಮಾಡ್ತೀರಿ? ರೊಕ್ಕ ಕೊಟ್ಟು ತೊಗೊಂಡ್ ಬರ್ತೀರಿ. ಆದ್ರೆ ನೀವು ಸೂರ್ಯದೇವರ ಆರಾಧನೆ ಮಾಡಿದ್ರೆ ನಾವು ಫ್ರೀ ಆಗಿ, ಪುಕ್ಕಟೆ ಆಗಿ ಡಿ ವಿಟಮಿನ್ ನಮಗೆ ಸಿಗ್ತದೆ. ಮೇಲೆ ದೈವತ್ವಕ್ಕೆ ಹೋಗ್ಬೇಕಾದ್ರೆ ನೀವು ಹೇಳಿ, ಹೇಳಿ. ಅಂಥದಕ್ಕೆ ಆಗಿ ಏನ್ ಮಾಡ್ಬೇಕು? ಎರಡು ಕೆಲಸಗಳಲ್ಲಿ ಎಂತ ಕೆಲಸ ನಾವು ಆಯ್ಕೆ ಮಾಡ್ಕೋಬೇಕು?
ಎರಡೇ ರೀತಿಯ ಕೆಲಸ. ಒಂದನೇ ರೀತಿ ಈಗಿಂದೀಗ ಖುಷಿ ಕೊಡೋದನ್ನು ಆಯ್ಕೆ ಮಾಡಬಾರ್ದು. ನಮಗೆ ದೀರ್ಘಕಾಲದ ನಂತರ ಯಾವ ಖುಷಿ ಕೊಡ್ತದೆ ಅಂತ ಕೆಲಸಗಳನ್ನು ಆಯ್ಕೆ ಮಾಡ್ಕೋಬೇಕು. ತಿಳಿತಾ? ಈಗಿಂದೀಗ ಖುಷಿ ಕೊಡೋದಕ್ಕೆ ಏನ್ ಕರೀತಾರೆ ಅಂದ್ರೆ ಪ್ರಿಯ ಕೆಲಸ ಅಂತಾರೆ, ಪ್ರಿಯ ಮಾರ್ಗ ಅಂತಾರೆ. ಅದಕ್ಕೆ ಏನಂತ ಕರೀತಾರೆ? ನಮಗೆ ದೀರ್ಘಕಾಲ ನಂತರ ಸುಖ ಕೊಡ್ತಾರೆ, ಅದಕ್ಕೆ ಏನಂತ ಕರೀತಾರೆ ಅಂದ್ರೆ ಶ್ರೇಯ ಮಾರ್ಗ ಅಂತಾರೆ. ಏನಂತಾರೆ? ನಾವು ಪ್ರಿಯ ಮಾರ್ಗವನ್ನು ಸ್ವೀಕಾರ ಮಾಡ್ಬೇಕಾ, ಶ್ರೇಯ ಮಾರ್ಗ ಸ್ವೀಕಾರ ಮಾಡ್ಬೇಕಾ? ಶಬಾಷ್, ನಿಮ್ ಕಡೆಯಿಂದ ಧ್ವನಿ ಬರ್ಲಿ. ಯಾವ ಮಾರ್ಗ ಸ್ವೀಕಾರ ಮಾಡ್ಬೇಕು ನಾವು? ಪ್ರಿಯ ಮಾರ್ಗ. ಪ್ರಿಯ ಮಾರ್ಗ ಮಾಡ್ಬೇಕಾ? ಮಾಡಬಾರ್ದು. ತಿಳಿತಾ? ಟಿವಿ ನೋಡೋದು ಪ್ರಿಯ ಮಾರ್ಗ, ಟೈಮ್ ವೇಸ್ಟ್ ಮಾಡೋದು ಪ್ರಿಯ ಮಾರ್ಗ, ಗುಟ್ಕಾ ತಿನ್ನೋದು ಪ್ರಿಯ ಮಾರ್ಗ, ಕುಡಿಯೋದು ಪ್ರಿಯ ಮಾರ್ಗ, ಸಿಗರೇಟು ಪ್ರಿಯ ಮಾರ್ಗ, ಇಸ್ಪೀಟ್ ಆಡೋದು ಪ್ರಿಯ ಮಾರ್ಗ. ಇವು ಮಾಡಿದ್ರೆ ನಿಮ್ಮ ಅವನತಿ ಆಗ್ತದೆ, ನೀವು ನಾಶ ಆಗ್ತೀರಿ, ನೀವು ಕೆಳಮಟ್ಟಕ್ಕೆ ಹೋಗ್ತೀರಿ. ಅದೇ ಶ್ರೇಯ, ನೀವು ಉನ್ನತ ಕೆಲಸಗಳನ್ನು ಮಾಡಿದ್ರೆ ನೀವು ಶ್ರೇಯ ಮಾರ್ಗ, ನೀವು ಅದರಿಂದ ನಿಮ್ಮ ಜೀವನ ಮೇಲ್ಮಟ್ಟಕ್ಕೆ ಹೋಗ್ತದೆ, ನೀವು ಉನ್ನತಿಯನ್ನು ಹೊಂದ್ತೀರಿ. ನಾವು ಯಾವಾಗಲೂ ತಾತ್ಕಾಲಿಕ ಖುಷಿಯನ್ನು ನೋಡಬಾರ್ದು, ದೀರ್ಘಕಾಲದ ಖುಷಿಯನ್ನು ನೋಡಿದ್ರೆ ನಿಮಗೆ ಏನಾಗ್ತದೆ, ನಿಮ್ಮ ಜೀವನ ಮೇಲ್ಮಟ್ಟಕ್ಕೆ ಹೋಗ್ತದೆ. ಅಂತ ಒಂದು ಜೀವನ ನಿಮ್ಮೆಲ್ಲರದ್ದು ಆಗ್ಲಿ. ನೀವು ಸಹ ನನಗಿಂತಲೂ ಒಂದು ದೊಡ್ಡ ವ್ಯಕ್ತಿತ್ವವನ್ನು ನೀವು ಪಡ್ರಿ. ಇವತ್ತಿನ ದಿನ ನಾವು ಸೂರ್ಯದೇವರನ್ನು ನಾನು ನಿನ್ನೆಯೂ ಸಹ ಅದೇ ಪ್ರಾರ್ಥನೆ ಮಾಡಿದೆ, ಇವತ್ತಿನೂ ಸಹ ನಾನು ಅದೇ ಪ್ರಾರ್ಥನೆ ಮಾಡ್ತೀನಿ. ನನ್ನಿಂದ ಈ ಮಕ್ಕಳಿಗೆ, ಈ ಸಂಸ್ಥೆಗೆ, ಈ ಸಂಸ್ಥೆ ಶಿಕ್ಷಕರಿಗೆ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಮನಸ್ಪೂರ್ವಕವಾಗಿ ಸತ್ಯವಾಗಿ ಹೇಳ್ತೀನಿ, ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಸಹ ನಿಮಗೆ ಅದೇ ಹೇಳ್ತೇನೆ, ಸೂರ್ಯದೇವರಿಂದ ನಿಮಗೆಲ್ಲರಿಗೂ ಒಂದು ಒಳ್ಳೆಯ ಕೃಪೆ ಸಿಗಲಿ, ಒಂದು ಒಳ್ಳೆಯ ಆಶೀರ್ವಾದ ಸಿಗಲಿ, ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ಪ್ರೇರಣೆ ಸಿಗಲಿ, ಒಳ್ಳೆಯ ಪ್ರೋತ್ಸಾಹ ಸಿಗಲಿ, ನಿಮ್ಮನ್ನೆಲ್ಲರನ್ನು ಒಳ್ಳೆಯ ಮಾರ್ಗದಲ್ಲಿ ನಡೆಸಲಿ ಅಂತೇಳಿ ನಾನು ಸೂರ್ಯದೇವರಿಗೆ ಪ್ರಾರ್ಥನೆ ಮಾಡಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ನೆಕ್ಸ್ಟ್ ಈಗ ಸೂರ್ಯದೇವರ ಆರಾಧನೆ ಮಾಡೋದಿದೆ. ನೆಕ್ಸ್ಟ್ ಹಂಗೆ ಮಾಡ್ಬಿಡು. ನಿಮ್ಮಿಂದಲೇ ಹಗಲಾಗಿದೆ, ನೀವಿಲ್ಲದೆ ಇರುವಾಗ ಮತ್ತೆ ಇಂದು ಕತ್ತಲೆ ಆಗುವುದು. ನೀವು ಅನಂತ ಕಾಲದ ಹಿಂದಿನಿಂದಲೂ ಸತ್ಯಯುಗ, ದ್ವಾಪರಯುಗ,
ಟೀಚರ್ಸ್ ಒಂದ್ ಲೈನ್ ಮಾಡ್ರಿ ಆ ಕಡೆ.
ತ್ರೇತಾಯುಗ, ಕಲಿಯುಗದ ಹಿಂದಿನಿಂದಲೂ
ಪೇರೆಂಟ್ಸ್
ಅನಂತವಾದಂಥ ಶಕ್ತಿಯನ್ನು
ಆ ಕಡೆ ಅಲ್ಲಿಂದ್ರ ಬರ್ರಿ ಸೈಡ್.
ಅನಂತವಾಗಿ 10 ದಿಕ್ಕುಗಳಿಗೂ ಸಹ ನಿರಂತರವಾಗಿ ಹೊರಹಾಕುತ್ತಲೇ ಇದ್ದೀರಿ. ನಿಮ್ಮಿಂದಲೇ ನೀರು ಆವಿಯಾಗಿ ಮೋಡವಾಗುವುದು, ಮೋಡವಾಗಿ ಮಂಗಳಕರವಾದಂತಹ ಮಳೆ ಬರುವುದು ಸಹ ನಿಮ್ಮಿಂದಲೇ. ಈ ಮಳೆಯಿಂದಲೇ ಗಿಡ ಮರಗಳೆಲ್ಲ ಬೆಳೆದು ಈ ಜೀವಲೋಕದಲ್ಲಿ ಜೀವಿಗಳು ಬದುಕಲು ಅನುಕೂಲವಾಗುತ್ತದೆ. ಹೇ ಪ್ರಭು, ನಮ್ಮಿಂದ ಭಕ್ತಿಯಿಂದ ಶರಣಾಗತಿಯಿಂದ ನಿಮ್ಮ ಆರಾಧನೆಯನ್ನು ಮಾಡಿಸಿಕೊಳ್ಳಿ. ನಾನು ಒಂದು ಮಂತ್ರ ಹೇಳ್ತೇನೆ, ನೀವೆಲ್ಲರೂ 11 ಸರಿ ಹೇಳ್ಬೇಕು. ನಾ ಹೇಳ್ತೇನೆ 11 ಸರಿ. ಕಣ್ಣು ಮುಚ್ಚಿರಿ. ಓಂ ರಾಮ್ ಹ್ರೀಂ ರೂಂ ಸಹ ಸೂರ್ಯ ನಾರಾಯಣಾಯ ನಮಃ. ಸೂರ್ಯ ನಾರಾಯಣಾಯ ನಮಃ. ಓಂ. ಎಳ್ಳು, ಅಕ್ಕಿ, ಸಕ್ಕರೆ ಎಲ್ಲವೂ ನಿಮ್ಮದೇ. ನಿಮ್ಮದನ್ನು ನಿಮಗೇನೆ ಅರ್ಪಣೆ ಮಾಡಿದ್ದೇವೆ. ನಮ್ಮದು ಏನೂ ಇಲ್ಲ, ಕೇವಲ ಭಕ್ತಿ ಮಾತ್ರ ನಮ್ಮದು. ಅದು ಸಹ ನಿಮ್ಮಿಂದಲೇ ಪ್ರೇರಣೆ ಪಡೆದಿದೆ. ಹೇ ಪ್ರಭು, ನಮ್ಮಿಂದ ಪ್ರತಿನಿತ್ಯ ಇದೇ ರೀತಿ ಭಕ್ತಿ. ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿನಾಶನಂ ಸೂರ್ಯನಾರಾಯಣ. ಬಿಡಬಾರ್ದು, ಬಿಡಬಾರ್ದು ಕೈಯನ್ನು. ಸೂರ್ಯನಾರಾಯಣ ಪಾದೋದಕ ತೀರ್ಥಂ ಗತರಾತ್ರಿ ಧಾರಮ್ಯಹಂ. ಹೇ ಪ್ರಭು ಸೂರ್ಯದೇವ, ನಮ್ಮೆಲ್ಲರಿಗೂ ಅಕಾಲ ಮೃತ್ಯು ಬಾರದೇ ಇರಲಿ. ನಾವು ವಯಸ್ಸಾಗದೆ ಸಾವು ಬರದೇ ಇರಲಿ. ನಮ್ಮೆಲ್ಲರ ಎಲ್ಲ ರೋಗಗಳು ನಾಶವಾಗುವಂತಾಗಲಿ. ನಮ್ಮೆಲ್ಲರ ರೋಗಗಳು ನಾಶವಾಗುವಂತಾಗಲಿ. ನಿಮ್ಮ ಪಾದದ ತೀರ್ಥವನ್ನೇ ನಮ್ಮ ಜಠರಾಗ್ನಿಯಲ್ಲಿ ಸ್ವೀಕರಿಸುತ್ತಲಿದ್ದೇವೆ. ಎಲ್ಲರೂ ಏನ್ ಮಾಡ್ರಿ, ಟೀಚರ್ ಯಾರ ಹತ್ರ ಇಲ್ಲಲ್ಲ, ನೀವು ಮಂತ್ರ ಜಪ ನೀವು ತಗೊಂಡ್ಬರ್ಬೇಕಾದ್ರೆ ನಾವು ಗೆಲ್ಲುವಂತಾಗಲಿ. ನಾವು ಇಡೀ ಬ್ರಹ್ಮಾಂಡವನ್ನು ಗೆಲ್ಲುವಂತಾಗಲಿ. ಎಲ್ಲರೂ ಕೈ ಮುಗಿದು, ಕೈ ಮುಗಿದು ನಾವು ಭೂಮಿಯನ್ನು ಗೆಲ್ಲುವಂತಾಗಲಿ.
ಇದು ಕೇವಲ ಪ್ರಾಮಾಣಿಕವಾಗಿ ಅಂತರಂಗದ ಹೇಳ್ತೀನಿ, ಕೇವಲ ಈ ಒಂದು ಇಚ್ಛೆಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ನನಗೆ ಏನೋ ಒಂದು ಇದರಿಂದ ಲಾಭ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕೇವಲ ಮಕ್ಕಳ ಉನ್ನತಿ ಆಗಬೇಕು, ಪರಿಸರದ ಉನ್ನತಿ ಆಗಬೇಕು, ಮನುಷ್ಯ ರಾಕ್ಷಸಿಯ ಗುಣಗಳು ಮನುಷ್ಯನಲ್ಲಿ ಬರದೆ ಮನುಷ್ಯ ಮನುಷ್ಯತ್ವದಿಂದ ದೈವತ್ವಕ್ಕೆ ಹೋಗಬೇಕು, ದೈವತ್ವವನ್ನು ಹೊಂದಬೇಕು. ಈ ಒಂದು ಹಿನ್ನೆಲೆಯಿಂದ ನಾನು ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಬಂದಿದ್ದೇನೆ. ಆದ್ದರಿಂದ ಕಳಕಳಿಯಿಂದ ಮಕ್ಕಳಿಗೆ ನಾನು ಕೇಳ್ಕೊಳ್ಳೋದಂದರೆ, ಇವತ್ತಿಗೆ ಮಾತ್ರ ಈ ಒಂದು ಪೂಜೆ, ಒಂದು ಆರಾಧನೆ ಸೀಮಿತ ಆಗದೆ ಇದು ಮುಂದುವರಿತಂದರೆ, ನಾನು ಇವತ್ತು ಒಂದು ಶ್ರಮಪಟ್ಟು ಇಲ್ಲಿಗೆ ಬಂದು ಏನು ಕಾರ್ಯಕ್ರಮ ಮಾಡಿದ್ದೀನಿ ಅದರ ಒಂದು ಸಾರ್ಥಕ ಆಗ್ತದೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇವತ್ತು ಮಾಡಿದ್ರೆ ಇಲ್ಲಿಗೆ ಮುಗೀತು ಅಂದರೆ ಇದು ಏನಪ್ಪ ಅಂದರೆ ಹುಣಸೆ ಹಣ್ಣು ತೆಗೆದುಕೊಂಡು ಏನು ಹೊಳೆಗ ಏನು ತೊಳಿತಾರಲ್ಲ ಆ ರೀತಿ ನೀವು ಸಹ ಮೇಲ್ಮಟ್ಟಕ್ಕೆ ಹೋಗಬೇಕು ಅನ್ನುವಂಥ ಉದ್ದೇಶದಿಂದ ನಾನು ಬಂದಿದ್ದೀನಿ. ಆದ್ದರಿಂದ ಒಂದೇ ಒಂದು ಎಕ್ಸ್ಪೆಕ್ಟೇಷನ್ ಇದೆ, ಒಂದೇ ಒಂದು ನಿರೀಕ್ಷೆ ನನ್ನ ಹತ್ರ ಇದೆ. ಇದು ನಾವು ಇಲ್ಲಿಗೆ ಮಾತ್ರ ಏನು ಸಮಾಪ್ತಿ ಮಾಡಬಾರ್ದು, ಇದನ್ನು ನಿಮ್ಮ ಜೀವನದಲ್ಲಿ ಹಾಗೆ ಮುಂದುವರ್ಸ್ಕೊಂಡು ಹೋಗಬೇಕು. ನಾನು ಇನ್ನೊಂದು ವಿಷಯ ನಾನು ಮರೆತು ಬಿಟ್ಟೆ, ಏನಂದರೆ ಬಹಳ ಮಹತ್ವದ ವಿಷಯ ಏನಂದರೆ ಬರೋದಿದೆ, ಯಾವ್ದು ಬರೋದಿದೆ ಹೇಳ್ರಿ, ಕುಂತಲ್ಲಿಂದ ಹೇಳ್ರಿ, ಕುಂತಲ್ಲಿಂದ ಹೇಳ್ರಿ, ಯಾವ್ದು ಬರ್ತದ ಹಬ್ಬ? ಶಬಾಷ್, ಯಾವ್ದು ಬರ್ತದೆ? ಸಂಕ್ರಾಂತಿ ವಿಶೇಷ. ಸಂಕ್ರಾಂತಿ ಸಲುವಾಗಿಯೇ ನಾನು ಈ ಕಾರ್ಯಕ್ರಮವನ್ನು ಈ ಸಂದರ್ಭದಲ್ಲಿ ಇಟ್ಕೊಂಡಿದ್ದೇನೆ. ಏನಿದೆ, ಸಂಕ್ರಾಂತಿ ಅಂದರೆ ಸೂರ್ಯನ ಒಂದು ಮಹತ್ವದ ದಿನ. ಆ ಸಮಯದಲ್ಲಿ ಸೂರ್ಯದೇವರು ಏನು ಮಾಡ್ತಾನೆ, ಕರ್ಕ ರಾಶಿಯಿಂದ ಏನಾಗ್ತಾನೆ, ಮಕರ ರಾಶಿಗೆ ಹೋಗ್ತಾನೆ, ತನ್ನ ದಿಕ್ಕನ್ನು ಚೇಂಜ್ ಮಾಡ್ತಾನೆ. ಇಲ್ಲಿವರೆಗೂ ಏನಿತ್ತು, ಚಳಿ ಜಾಸ್ತಿ ಇತ್ತು. ಇವತ್ತು ಮುಂದೆ ಏನಾಗ್ತದೆ, ಚಳಿ ಕಡಿಮೆ ಆಗ್ತದೆ, ಬಿಸಿಲು ಜಾಸ್ತಿ ಆಗ್ತದೆ. ಯಾಕಾಗ್ತದೆ? ಸೂರ್ಯನ ದಿಕ್ಕು ಪರಿವರ್ತನೆ ಆಗ್ತದೆ. ಆ ಒಂದು ದಿನ ಮಕರ ಸಂಕ್ರಾಂತಿ ಬಹಳ ಪುಣ್ಯ ಕಾಲ ಇರ್ತದೆ, ಪುಣ್ಯ ಸ್ಥಿತಿ ಇರ್ತದೆ. ಆ ಸಮಯದಲ್ಲಿ ನೀವು ಈ ಪೂಜೆಯನ್ನು ಮಾಡಿದ್ರೆ ನಿಮಗೆ ಅನಂತ ಪಟ್ಟು ಪುಣ್ಯ ಸಿಗ್ತದೆ ಅಂತ ಸಂಕ್ರಾಂತಿ ದಿನ ಯಾರು ಇದನ್ನು ಮರಿಬಾರ್ದು, ಯಾರು ಮರಿಬಾರ್ದು. ನೀವು ನೆನಪಿನಿಂದ ಸಂಕ್ರಾಂತಿಯ ಪುಣ್ಯ ಕಾಲದಲ್ಲಿ ಈ ಒಂದು ಪೂಜೆಯನ್ನು ಮಾಡಿದ್ರೆ ನಿಮಗೆ ಅನಂತ ಪಟ್ಟು ಪುಣ್ಯ ಸಿಗ್ತದೆ. ಅವತ್ತು ಮಾಡಿ ಮತ್ತು ಪ್ರತಿನಿತ್ಯ ಕನಿಷ್ಠ ರವಿವಾರ ಆದರೂ ಮಾಡಿ. ಪ್ರತಿನಿತ್ಯ ನಿಮಗೆ ಮಾಡ್ಲಿಕ್ಕಾಗಿಲ್ಲ ಅಂದರೆ ರವಿವಾರ ರವಿವಾರ ವಾರಕ್ಕೊಂದಿನ ಆದರೂ ನೀವು ಮಾಡ್ರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳಿ ರವಿವಾರ ಅಂತ ಇಟ್ಟಿದ್ದಾರೆ. ಭಾನುವಾರ ಅಂದ್ರೂ ಸೂರ್ಯನೇ, ಭಾನು ಅಂದ್ರೂ ಸೂರ್ಯನೇ, ರವಿ ಅಂದ್ರೂ ಸೂರ್ಯನೇ, ಸನ್ ಅಂದ್ರೂ ಸೂರ್ಯನೇ. ಅಷ್ಟು ಮಹತ್ವದಿದೆ. ಅದರ ಸಲುವಾಗಿ ವಾರದ ಹೆಸರೇ ಇಟ್ಟುಬಿಟ್ಟಿದ್ದಾರೆ. ಏನು ಸನ್ ಡೇ, ರವಿವಾರ, ಭಾನುವಾರ. ಯಾಕಂದ್ರೆ ಅಷ್ಟೊಂದು ಇಂಪಾರ್ಟೆನ್ಸ್ ಇದೆ. ಆ ಇಂಪಾರ್ಟೆನ್ಸ್ ನಿಮಗೆ ಇನ್ನೂವರೆಗೆ ಯಾರು ಹೇಳ್ತಿಲ್ಲ. ಇವತ್ತಿನ ದಿನ ನಾನು ನಿಮಗೆ ಹೇಳ್ತಾ ಇದ್ದೇನೆ. ದಯವಿಟ್ಟು ಇದನ್ನು ಇಲ್ಲಿಗೆ ಮರೆತು ಬಿಡಬೇಡ್ರಿ. ಇವತ್ತನ್ನು ನಿಮ್ಮ ಜೀವನದಲ್ಲಿ ನಿರಂತರವಾಗಿ ನೀವು ಪಾಲನೆ ಮಾಡಿಕೊಂಡ್ರೆ ನೀವು ಒಂದಿಲ್ಲ ಒಂದಿನ ದೊಡ್ಡ ಎತ್ತರಕ್ಕೆ ಹೋಗ್ತೀರಿ ಅಂತ ಹೇಳಿ ನಾನು ಹೇಳಿ, ನಾನು ಇವತ್ತಿಗೆ ಇವತ್ತು ಇಲ್ಲಿ ಮುಗಿಸ್ಬೇಡ್ರಿ. ನಿಮ್ಮ ಜೀವನದಲ್ಲಿ ನಿರಂತರವಾಗಿ ಇದನ್ನು ಪಾಲನೆ ಮಾಡಿ. ಇಷ್ಟ ನನ್ನ ಕಳಕಳಿಯ ಮನವಿ ಅಂತ ಹೇಳಿ ನಿಮ್ಮನ್ನೆಲ್ಲರಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡು ನನ್ನ ಕೊನೆಯ ಮಾತುಗಳನ್ನು ಮುಗಿಸ್ತೇನೆ.